ಭಯ ಇದ್ದವನಿಗೆ ಶಾಂತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಕ್ರೋಧಾವಿಷ್ಟನಾದವನಿಗೆ ಶಾಂತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಕಾಮ, ಕ್ರೋಧ, ಲೋಭ, ಮೋಹಾದಿಗಳೇ ಎಂದೂ ಶಾಂತಿಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಿರುವುದರಿಂದ ದುರ್ಮಾರ್ಗಿಯಾಗಿದ್ದುಕೊಂಡು ಶಾಂತಿ ಸುಖವನ್ನು ಅನುಭವಿಸ್ತೇನೆ ಅನ್ನೋದು ಅನುಭವಕ್ಕೂ ತರ್ಕಕ್ಕೂ ವಿರುದ್ಧವಾದ ಮಾತು. ಹೀಗಿರುವುದರಿಂದ ಲೌಕಿಕ ಸುಖ ಶಾಂತಿ ಬೇಕು ಅಂದ್ರೂ ಕೂಡ ಸನ್ಮಾರ್ಗವೇ, ವೇದವಿಹಿತವಾದ ಮಾರ್ಗವೇ ನಮಗೆ ಮುಖ್ಯವಾಗ್ತದೆ. ವೇದವಿಹಿತವಾದ ಮಾರ್ಗ ಯಾವುದಪ್ಪ ಅಂದರೆ ಒಂದು ಸಾಮಾನ್ಯ ಧರ್ಮ, ಇನ್ನೊಂದು ವಿಶೇಷ ಧರ್ಮ. ವೇದ ನಮಗೆ ಸಾಮಾನ್ಯ ಮತ್ತು ವಿಶೇಷ ಧರ್ಮಗಳನ್ನು ಅನುಸರಿಸಲಿಕ್ಕೆ ಹೇಳುತ್ತೆ. ವಿಶೇಷ ಧರ್ಮಗಳು ಯಾವುದು ಅಂದರೆ ನಮ್ಮ ವರ್ಣಾಶ್ರಮಕ್ಕೆ ಅನುಗುಣವಾದ ಆಚರಣೆ. ಬ್ರಹ್ಮಚಾರಿಯಾದವನು ಹೀಗೆ ವರ್ತಿಸಬೇಕು, ಹೀಗೆ ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬಾರದು. ಗೃಹಸ್ಥನಾದವನು ಏನು ಮಾಡಬೇಕು, ಏನು ಮಾಡಬಾರದು. ವಾನಪ್ರಸ್ಥನು ಏನು ಮಾಡಬೇಕು, ಸನ್ಯಾಸಿ ಏನು ಮಾಡಬೇಕು. ಈ ರೀತಿಯಾಗಿ ಅವನ ಆಶ್ರಮಕ್ಕೆ ಅನುಗುಣವಾಗಿ ಹಾಗೂ ವರ್ಣಕ್ಕೆ, ವರ್ಣ ಅಂದರೆ ಸ್ವಭಾವಕ್ಕೆ ಅನುಗುಣವಾಗಿ ಒಂದಿಷ್ಟು ವಿಧಿ ನಿಷೇಧಗಳನ್ನು ಹೇಳುತ್ತೆ. ನಿತ್ಯ ಕರ್ಮ, ನೈಮಿತ್ತಿಕ ಕರ್ಮ, ಪ್ರಾಯಶ್ಚಿತ್ತ ಕರ್ಮ ಮುಂತಾದವುಗಳನ್ನು ಹೇಳುತ್ತೆ. ಪ್ರಾತಃ ಕಾಲೇ ಎದ್ದು ಸಂಧ್ಯಾ ವಂದನೆಯನ್ನು ಮಾಡಬೇಕು ಅಂತ ಹೇಳುತ್ತೆ. ಮತ್ತು ಪರ್ವ ಕಾಲಗಳಲ್ಲಿ ವ್ರತ ಉಪವಾಸಗಳನ್ನು ಆಚರಣೆ ಮಾಡಲಿಕ್ಕೆ ಹೇಳುತ್ತೆ. ಆಮೇಲೆ ಷೋಡಶ ಸಂಸ್ಕಾರಗಳನ್ನು, ನೈಮಿತ್ತಿಕ ಕರ್ಮಗಳನ್ನು ಹೇಳುತ್ತೆ. ಇದೆಲ್ಲನೂ ವಿಶೇಷ ಕರ್ಮ ಅಂತ ಕರೆಯಲ್ಪಡುತ್ತದೆ, ವಿಶೇಷ ಧರ್ಮ. ಇನ್ನೊಂದು ಸಾಮಾನ್ಯ ಧರ್ಮ ಅಂದರೆ ಹ್ಯೂಮನ್ ವ್ಯಾಲ್ಯೂಸ್, ಮಾನವೀಯ ಮೌಲ್ಯಗಳು ಅಥವಾ ದೈವಿ ಗುಣಗಳು. ಈ ದೈವಿ ಗುಣಗಳನ್ನು ನಾವು ಬೆಳೆಸಿಕೊಳ್ಬೇಕು, ಆಸುರಿ ಗುಣಗಳನ್ನು ಕಳಚಿಕೊಳ್ಳಬೇಕು. ಅದನ್ನು ಸಾಮಾನ್ಯ ಧರ್ಮ ಅಂತ ಹೇಳುತ್ತೆ. ಸಾಮಾನ್ಯ ಧರ್ಮ ಎಂಬ ಶಬ್ದಕ್ಕೆ ಅರ್ಥ ದೇಶ, ಕಾಲ, ವ್ಯಕ್ತಿಯನ್ನು ಆಶ್ರಯಿಸಿಕೊಂಡಿರುವಂಥದ್ದಲ್ಲ ಅಂತ. ಅಂದರೆ ಎಲ್ಲ ಕಾಲಕ್ಕೂ, ಎಲ್ಲ ದೇಶಕ್ಕೂ, ಎಲ್ಲ ವ್ಯಕ್ತಿಗಳು ಅನ್ವಯವಾಗುವ ಧರ್ಮ, ಅದನ್ನು ಸಾಮಾನ್ಯ ಧರ್ಮ ಅಂತ ಹೇಳ್ತಾರೆ. ಅಂದರೆ ಬ್ರಾಹ್ಮಣನ ಮಾತ್ರ ಸತ್ಯ ಹೇಳಬೇಕು, ಬೇರೆಯವರು ಹೇಳಬೇಕು, ಆ ರೀತಿ ಇಲ್ಲ. ಎಲ್ಲರೂ ಸತ್ಯವನ್ನು ಹೇಳಬೇಕು, ಎಲ್ಲರೂ ದೈವವನ್ನು ಹೊರಬೇಕು. ಕಲಿಯುಗದಲ್ಲಿ ಮಾತ್ರ ಸತ್ಯ ಹೇಳಬೇಕು, ಕೃತಯುಗದಲ್ಲಿ ಹೇಳಬೇಕು ಅಂದ ಎಲ್ಲ ಕಾಲಕ್ಕೂ ಅದು ಅನ್ವಯಿಸ್ತದೆ. ಆದ್ದರಿಂದ ಸಾಮಾನ್ಯ ಧರ್ಮ ಅಂತ ಹೇಳ್ತಾರೆ ಅದಕ್ಕೆ. ವಿಶೇಷ ಧರ್ಮ ಅಂದರೆ ವ್ಯಕ್ತಿಯಿಂದ ವ್ಯಕ್ತಿಗೆ, ದೇಶಕಾಲಕ್ಕೆ, ನಿಮಿತ್ತವನ್ನು ಆಶ್ರಯಿಸಿಕೊಂಡು ಇದು ಬದಲಾವಣೆ ಆಗ್ತಾ ಇರ್ತದೆ. ಆದ್ದರಿಂದ ವಿಶೇಷ ಧರ್ಮ ಅಂತ ಹೇಳ್ತಾರೆ. ಆದ್ದರಿಂದ ಸಾಮಾನ್ಯ ಧರ್ಮ, ವಿಶೇಷ ಧರ್ಮ ಇದೆರಡನ್ನೂ ಆಚರಣೆ ಮಾಡುವುದರ ಮೂಲಕ ಅವನನ್ನು ಸನ್ಮಾರ್ಗಿ ಅಂತ ಕರೀತಾರೆ. ಸನ್ಮಾರ್ಗದ ಫಲ ಯಾವುದಪ್ಪ ಅಂದರೆ ಸನ್ಮತಿ. ಮತಿ ಅಂದರೆ ಬುದ್ಧಿ ಅಂತ. ಒಳ್ಳೆಯ ಬುದ್ಧಿ ಅವನಿಗೆ ಉಂಟಾಗ್ತದೆ. ಒಳ್ಳೆಯ ಬುದ್ಧಿ ಅಂದ ತಕ್ಷಣ ಶಾರ್ಪ್ ಇಂಟಲೆಕ್ಟ್ ಅಂತ ಅರ್ಥ ಮಾಡ್ಕೊಳ್ಬಾರ್ದು. ಶಾರ್ಪ್ ಇಂಟಲೆಕ್ಟ್ ಒಮ್ಮೊಮ್ಮೆ ಒಳ್ಳೆಯ ಬುದ್ಧಿಯಾಗಿರೋದಿಲ್ಲ. ಯಾಕಂದರೆ ನಾವು ನೋಡ್ತೇವೆ, ನಮಗೆ ಇವಾಗೆಲ್ಲ ಬರ್ತದೆ, ಮೊಬೈಲಿಗೆ ಫೋನ್ ಮಾಡ್ತಾರೆ, ಏನು ನೀವು OTP ಬರ್ತದೆ, ಅದನ್ನು ಹೇಳಿ, ಅದನ್ನು ಕೇಳಿಕೊಂಡು ಅವ್ರು ಅಲ್ಲಿಂದನೇ ಬ್ಯಾಂಕ್ ಅಕೌಂಟಿಂದ ಹಣ ತೆಗಿತಾರಲ್ಲ, ಇದೆಲ್ಲ ಬರ್ತದಲ್ಲ, ಕೇಳಿರ್ಬೋದು ನೀವು. ಅಂಥವ್ರು ಎಷ್ಟು ಬುದ್ಧಿವಂತರು ಇರ್ತಾರೆ ಅಂತ ಒಬ್ಬರ ಅಕೌಂಟ್ ನಂಬರ್ ಒಳಗಡೆಗೆ ಪ್ರವೇಶ ಮಾಡಿ ಅವ್ರ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ಅವರಿಂದ ಹಣ, ಬಹಳ ಬುದ್ಧಿವಂತರು ಚುರುಕಿರ್ತಾರೆ ಅವರು. ಅಂದರೆ ಕಳ್ಳತನ ಮಾಡುವ ಒಬ್ಬ ಕಳ್ಳನಿಗೂ ಶಾರ್ಪ್ ಇಂಟಲೆಕ್ಟ್ ಇರ್ತದೆ. Sharp intellect is not required ನಮಗಿಲ್ಲಿ. ಬುದ್ಧಿ ಸದ್ಬುದ್ಧಿ ಆಗುವುದು ಯಾವಾಗ ಅಂದರೆ ಸದ್ಗುಣಗಳೊಟ್ಟಿಗೆ ಇರುವ ತೀಕ್ಷ್ಣವಾದ ಬುದ್ಧಿ. ಬರೀ ಇಂಟಲೆಕ್ಟ್ ಶಾರ್ಪ್ ಇದ್ದರೆ ಪ್ರಯೋಜನ ಆಗಲ್ಲ. ಮನಸ್ಸಲ್ಲಿ ದೋಷಗಳಿದ್ದು ಬುದ್ಧಿ ತೀಕ್ಷ್ಣವಾಗಿದ್ದರೆ ಅದು ಅಪಾಯವೇ ಹೊರತು ಉಪಾಯಕರವಾಗಿ ಸಂಭವಿಸುವುದಿಲ್ಲ. ಹಾಗಾದರೆ ಸದ್ಬುದ್ಧಿ ಯಾವುದು? ಸನ್ಮತಿ ಅಂದರೆ ನನ್ನ ಒಳ್ಳೆಯ ಮನಸ್ಸಿನಿಂದ ಒಡಗೂಡಿದ ಶುದ್ಧವಾದ ಬುದ್ಧಿ ಏನಿದೆಯೋ ಅದು ದೈವಿ ಗುಣ. ಅದರಿಂದ ಲಾಭ ಆಗ್ತದೆ. ಏನು ಲಾಭ ಆಗ್ತದೆ? ನಿತ್ಯಾನಿತ್ಯ ವಿವೇಕ ಮಾಡುವ ಕ್ಷಮತೆಯನ್ನು ಪಡೀತದೆ. ಜೀವನದಲ್ಲಿ ಸಾರ್ಥಕತೆ ಯಾವುದು, ಅಸಾರವಾದದ್ದು ಯಾವುದು, ಇದನ್ನು ಸ್ಪಷ್ಟವಾಗಿ ವಿಮರ್ಶೆ ಮಾಡುವ, ಸಾರಭೂತವಾದದ್ದನ್ನೇ ಗ್ರಹಣ ಮಾಡಿ ಅಸಾರಭೂತವಾದದ್ದನ್ನು ತ್ಯಜಿಸುವ ಒಂದು ಸಾಮರ್ಥ್ಯ ಆ ಬುದ್ಧಿಗೆ ಬರ್ತದೆ. ಅದನ್ನು ವಿವೇಕಶಾಲಿ ಬುದ್ಧಿ ಅಂತ ಹೇಳ್ತಾರೆ. ವಿವೇಕವನ್ನು ಒಳಗೊಂಡಿರೋ ಬುದ್ಧಿ, ಅಥವಾ ಇನ್ನೊಂದು ಶಬ್ದದಲ್ಲಿ ಪ್ರಜ್ಞಾ ಅಂತ ಕರೀತಾರೆ. ಅದಕ್ಕೆ ಪಂಡಿತಾಹ ಅಂತ ಕೃಷ್ಣ ಕೊಡು, ವಿವೇಕಶಾಲಿನಿಯಾದ ಬುದ್ಧಿಯನ್ನು ಹೊಂದಿದವರು ಪಂಡಿತರು ಎಂಬ ಅರ್ಥದಲ್ಲಿ. ತುಂಬ ಓದಿದವರು, ತುಂಬ ನೆನಪಿಟ್ಟುಕೊಂಡವರು ಎಂಬ ಅರ್ಥದಲ್ಲಿ ಅಲ್ಲ. ನಿತ್ಯಾನಿತ್ಯ ವಿವೇಕವನ್ನು ಮಾಡಿ ನಿತ್ಯವಾದದ್ದೇ ನನ್ನ ಜೀವನದಲ್ಲಿ ಬೇಕು ಅಂತ ಯಾರಿಗೆ ಮನಸ್ಸಿಗೆ ತೋಚ್ತದೋ ಅವರು ಸನ್ಮತಿಯನ್ನು ಒಳಗೊಂಡವರು. ಆ ಸನ್ಮತಿಯನ್ನು ಒಳಗೊಂಡವರು ಮುಂದಿನ ಹೆಜ್ಜೆಗೆ ಸದ್ಭಕ್ತಿಯ ಕಡೆಗೆ ಹೋಗ್ತಾರೆ. ಭಕ್ತಿ ಎಂಬ ಶಬ್ದಕ್ಕೆ ಅರ್ಥ ತಪ್ಪು ತಿಳ್ಕೊಳ್ಳೋದು ಬೇಡ. ತಾಳ ಹಿಡ್ಕೊಂಡು ಭಜನೆ ಮಾಡೋದು ಅಥವಾ ಜಪ ಮಾಲೆ ಇಟ್ಕೊಂಡು ಜಪ ಮಾಡೋದು ಅಥವಾ ಪೂಜೆ ಮಾಡೋದು ಅಷ್ಟೇ ಅಂತಲ್ಲ. ಭಕ್ತಿ ಅಂದರೆ ಪರಮಾತ್ಮನ ಯಾವ ಯಾವ ಮಟ್ಟದಲ್ಲಿ ಅವನನ್ನು ಗ್ರಹಣ ಮಾಡ್ತೇವೋ ಭಕ್ತಿಯೂ ಕೂಡ ಹಾಗೆ ವ್ಯತ್ಯಾಸ ಆಗ್ತಾ ಹೋಗ್ತದೆ. ಆರಂಭದಲ್ಲಿ ನಾಮರೂಪ ಸಹಿತವಾದ ಭಗವಂತನ ಉಪಾಸನೆ ಮಾಡ್ತಾ ಇರಬಹುದು, ಸಗುಣ ಭಕ್ತಿಯನ್ನು ಮಾಡಬಹುದು. ಬರುತ್ತಾ ಬರುತ್ತಾ ಸಗುಣ ಭಕ್ತಿ ನಿರ್ಗುಣ ಭಕ್ತಿಯಾಗಿ ಪರಿಣಮಿಸ್ತದೆ. ಆ ನಿರ್ಗುಣ ಭಕ್ತಿಯೇ ಶ್ರೇಷ್ಠ ಭಕ್ತಿ. ಅದು ಭಕ್ತಿಯೇ ನೆನಪಿರಲಿ. ನಿರ್ಗುಣವನ್ನು ಜ್ಞಾನ ಅಂತ ಕರೆದ್ರೂ ಕೂಡ ಭಗವದ್ಗೀತೆಯಲ್ಲಿ ಕೃಷ್ಣ ಅದಕ್ಕೆ ಭಕ್ತಿ ಅಂತಲೂ ಕರೆದಿದ್ದಾನೆ. ಅದಕ್ಕೆ 12ನೇ ಅಧ್ಯಾಯದಲ್ಲಿ ಭಕ್ತಿಯೋಗ ಅಂತ ಇದೆಯಲ್ಲ, ಆ ಭಕ್ತಿಯೋಗದಲ್ಲಿ ಭಕ್ತಿಯ ಪ್ರಥಮ ಹೆಜ್ಜೆ ಯಾವುದು ಅಂದಾಗ ಆತ್ಮಸ್ವರೂಪದ ಅರಿವು ಅಂತ ಕರೀತಾನೆ.
ಅಂದರೆ ಆತ್ಮಸ್ವರೂಪದಿಂದ ಭಗವಂತನನ್ನೇ ನಾವು ಉಪಾಸಿಸ್ತಾ ಇರೋದು ವಿಚಾರದ ಮೂಲಕ. ಆದ್ದರಿಂದ ಜ್ಞಾನವೂ ಕೂಡ ಭಕ್ತಿ ಎಂಬ ಶಬ್ದದಲ್ಲಿಯೇ ಉಪಯೋಗವಾಗ್ತದೆ. ಆಮೇಲೆ ಸಗುಣ ಸಾಕಾರದ್ದು ಉಪಾಸನೆಯ ರೂಪದಲ್ಲಿ ಭಕ್ತಿ ಎಂಬುದನ್ನು ಕರೆದಿದ್ದೇವೆ. ಒಟ್ಟಿನಲ್ಲಿ ಸನ್ಮತಿ ಯಾರಿಗಿದೆಯೋ ಅವನು ಭಕ್ತಿ ಕಡೆಗೆ ಬರ್ತಾನೆ. ಆರಂಭದಲ್ಲಿ ಸಗುಣ ಸಾಕಾರದ ಭಕ್ತಿಯನ್ನು ಮಾಡ್ತಾನೆ, ಅದನಂತರ ನಿರ್ಗುಣ ನಿರಾಕಾರದ ಭಕ್ತಿಯನ್ನು ಮಾಡ್ತಾನೆ. ಸೊ ನಿರ್ಗುಣ ನಿರಾಕಾರದ ಭಕ್ತಿ ಅಂತ ಹೇಳಿದ್ರೆ ಆತ್ಮವಿಚಾರ ಅಂತ ಅರ್ಥ. ಕಸ್ತ್ವಂ ಕೋಹಂ ಕುತಾಯಾತಃ ಕಾಮೇ ಜನನೀ ಕೋಮೇ ತಾತಃ ಇತಿ ಪರಿಭಾವಯ ಸರ್ವಮಸಾರಂ ಸ್ವಪ್ನಂ ವಿಶ್ವಂ ತ್ಯಕ್ತ್ವಾ ಸ್ವಪ್ನ ವಿಚಾರಂ. ನಾನು ಎಲ್ಲಿಂದ ಬಂದೆ, ನಾನು ಎಲ್ಲಿಗೆ ಹೋಗ್ತೇನೆ, ನನ್ನ ಜೊತೆಗಿರುವವರೆಲ್ಲ ಯಾರು, ಈ ರೀತಿಯಾಗಿ ಒಂದು ವಿಚಾರದ ಉದಯ, ವಿಚಾರ ಚಂದ್ರೋದಯ ಅಂತ ಒಂದು ಗ್ರಂಥವೇ ಇದೆ. ವಿಚಾರದ ಉದಯ ಯಾರೆಲ್ಲ ಆಗುತ್ತದೋ ಅವನಿಗೆ ದೇವರ ಅನುಗ್ರಹ ತುಂಬ ಇದೆ ಅಂತ ಅರ್ಥ. ಅವನು ತುಂಬ ಸತ್ಕರ್ಮವನ್ನು ಮಾಡಿದಾನೆ ಅಂತ ಅರ್ಥ. ಅಂದರೆ ಜಿಜ್ಞಾಸು ಅಂತ ಕರೀತಾರೆ ಅವನಿಗೆ, ಮುಮುಕ್ಷು ಅಂತ ಕರೀತಾರೆ. ಮೋಕ್ಷೋಮೇ ಭೂಯಾತ್ ಇತಿ ತೀವ್ರ ಇಚ್ಛಾ, ಮೋಕ್ಷವೇ ನನಗೆ ಬೇಕು, ಭಗವಂತನೇ ನನಗೆ ಬೇಕು, ಆ ಭಗವಂತನ ಸ್ವರೂಪ ಏನು, ಅವನು ಹೇಗೆ ಕಂಡುಕೊಳ್ಳೋದು ಎನ್ನುವಂತಹ ಒಂದು ತೀವ್ರವಾದಂತಹ ಭಾವ ಒಬ್ಬ ಕರ್ಮಯೋಗಿ ಮತ್ತು ಉಪಾಸನಾ ಯೋಗಿ ಆದವನಿಗೆ ಜ್ಞಾನಯೋಗದಲ್ಲಿ ಉಂಟಾಗ್ತದೆ. ಜ್ಞಾನಯೋಗ ಅಂದರೆ ಆತ್ಮವಿಚಾರದ ಶ್ರವಣ ಮನನ ನಿಧಿಧ್ಯಾಸನ. ನಿಧಿಧ್ಯಾಸನ ರೂಪವಾದಂಥದ್ದಕ್ಕೂ ಭಕ್ತಿ ಅಂತ ಶಂಕರರು ವಿವೇಕ ಚೂಡಾಮಣಿಯಲ್ಲಿ ಕರೀತಾರೆ. ಮೋಕ್ಷ ಸಾಧನ ಸಾಮಗ್ರಿಯಾಂ ಭಕ್ತಿರೇವ ಗರೀಯಸಿ, ಮೋಕ್ಷ ಸಾಧನ ಸಾಮಗ್ರಿಯಲ್ಲಿ ಭಕ್ತಿಯೇ ಶ್ರೇಷ್ಠ ಅಂತ. ಕೆಲವರು ಹೇಳ್ತಾರೆ, ನೋಡ್ರಿ ಶಂಕರಾಚಾರ್ಯ ಎಷ್ಟು ಜ್ಞಾನ ಅಂತ ಹೇಳಿದ್ರು ಕೊನೆಗೆ ಭಕ್ತಿ ಅಂತ ಹೇಳೇ ಹೇಳಿದ್ರಲ್ಲ ಅಂತ. ಅದ್ರ ಭಕ್ತಿ ಅಂದ್ರೆ ಏನಂತ ಹೇಳಿದ್ದಾರೆ ಅವರು? ಸ್ವಸ್ವರೂಪ ಅನುಸಂಧಾನಂ ಭಕ್ತಿರಿತ್ಯಭಿಧೀಯತೆ. ಸ್ವಸ್ವರೂಪ ಅನುಸಂಧಾನವೇ ಭಕ್ತಿ ಅಂತ ಕರೆಯಲ್ಪಡುತ್ತೆ. ಆ ಭಕ್ತಿಯೇ ಎಲ್ಲ ಸಾಧನೆಗಳಲ್ಲಿ ಶ್ರೇಷ್ಠ ಅಂತ ಕರೆದಿದ್ದಾರೆ. ಆದ್ದರಿಂದ ಆತ್ಮವಿಚಾರ ರೂಪವಾದಂತಹ ಏನೊಂದು ಚಿಂತನೆ ಇದೆ, ಜ್ಞಾನಯೋಗ ಅಂತ ಏನು ಕರಿತೇವೆ, ಅದು ಭಕ್ತಿಯೇ. ಯಾವ ಭಕ್ತಿ ಅಂದರೆ ಪರಮಾತ್ಮನ ನಿರ್ಗುಣ ನಿರಾಕಾರದ ಭಕ್ತಿ. ಜನ ತಪ್ಪು ತಿಳ್ಕೊಳ್ತಾರೆ, ನನ್ನ ಬಗ್ಗೆ ವಿಚಾರ ಮಾಡುವಾಗ ಆತ್ಮವಿಚಾರ ಅಂದರೆ ನನ್ನ ಬಗ್ಗೆ ಮಾಡುವ ವಿಚಾರ, ಅದು ಭಕ್ತಿಗಿಂತ ಅನ್ಯಥಾ ಭಿನ್ನವಾದದ್ದು. ಭಕ್ತಿ ಅಂದರೆ ತಾಳ ತಂಬೂರಿ ಭಜನೆ ಹೂವು ಪ್ರಸಾದ ಪೂಜೆಗೆ ಒಳಗೊಂಡಿದ್ದು ಅಂತ ನಿಶ್ಚಿತವಾಗಿಲ್ಲ. ತುಂಬ ಉತ್ತಮವಾದ ಭಕ್ತಿ ಆತ್ಮವಿಚಾರ ಅಂತ. ಯಾಕಂದರೆ ನಾವು ವಿಚಾರ ಮಾಡ್ತಾ ಇರುವಂಥದ್ದು ಒಬ್ಬ ಜೀವದ ಕುರಿತಾಗಲ್ಲ, ಅಹಂಕಾರದ ಕುರಿತಾಗಲ್ಲ, ಅಹಂಕಾರವನ್ನೂ ಮೀರಿದ ಸರ್ವವ್ಯಾಪಕವಾದ ಶುದ್ಧ ಚೈತನ್ಯದ ಕುರಿತಾಗಿ. ಅವನಿಗೆ ಪರಬ್ರಹ್ಮ ಪರಮಾತ್ಮ ಅಂತ ಶಾಸ್ತ್ರಗಳು ಕರೆದಿರೋದ್ರಿಂದ ನಿರ್ಗುಣ ನಿರಾಕಾರವಾದ ಆತ್ಮಸ್ವರೂಪದ ಚಿಂತನೆಯು ಶ್ರೇಷ್ಠವಾದ ಭಕ್ತಿ ಎಂಬುದಾಗಿ ರಮಣರು ಕೂಡ ಹೇಳ್ತಾರೆ.
ಭಾವಶೂನ್ಯ ಸದ್ಭಾವ ಸುಸ್ಥಿತಿ ಏಷಾ ಭಕ್ತಿರುತ್ತಮ ಅಂತ ಕರೀತಾರೆ. ಸದ್ಭಾವದಲ್ಲಿ ನೆಲೆ ನಿಲ್ಲುವ ಆಲೋಚನೆಗಳೇ ಇಲ್ಲದಂತಹ ಆ ಸಮಾಧಿ ಸ್ಥಿತಿ ಅದು ಉತ್ತಮ ಭಕ್ತಿ ಎಂಬುದಾಗಿ ಕೂಡ ಕರೀತಾರೆ. ದೇಹೋ ದೇವಾಲಯ ಪ್ರೋಕ್ತೋ ಅಂತ ನಾವು ಹೇಳ್ತೇವಲ್ಲ ಪೂಜೆ ಮಾಡುವಾಗ, ದೇಹದವೇ ದೇವಾಲಯ, ಸೋಹಂ ಅನ್ನತಕ್ಕಂತಹ ಒಂದು ಚಿಂತನೆಯೇ ಶ್ರೇಷ್ಠವಾದ ಪೂಜೆ ಅಂತ. ಅಜ್ಞಾನ ನಿರ್ಮಾಲ್ಯವನ್ನು ನಿವೃತ್ತಿ ಮಾಡಿ ಆತ್ಮನೇ ನಾನು ಅನ್ನತಕ್ಕಂಥ ಅನುಸಂಧಾನಪೂರ್ವಕವಾದಂತಹ ಒಂದು ಸಾಧನೆ ಏನಿದೆ ಶ್ರೇಷ್ಠ ಭಕ್ತಿ. ಆದ್ದರಿಂದ ಸದ್ಭಕ್ತಿ, ಸನ್ಮಾರ್ಗದಿಂದ ಸನ್ಮತಿ, ಸನ್ಮತಿಯಿಂದ ಸದ್ಭಕ್ತಿ. ಸದ್ಭಕ್ತಿ ಎಂದಾಗ ಕರ್ಮಯೋಗ ರೂಪವಾದ ಭಕ್ತಿ, ಉಪಾಸನಾ ಯೋಗ ರೂಪವಾದ ಭಕ್ತಿ ಮತ್ತು ಜ್ಞಾನಯೋಗ ರೂಪವಾದ ಭಕ್ತಿಯನ್ನು ಅವನು ತಲುಪ್ತಾನೆ. ಅದು ಪಡೆದ ಮೇಲೆ ಮುಂದಕ್ಕಿರುವುದು ಸದ್ಗತಿ. ಗತಿ ಅಂದರೆ ಪ್ರಾಪ್ತಿ ಅಂತ ಅರ್ಥ. ಸತ್ ಪ್ರಾಪ್ತಿ ಆಗ್ತದೆ ಅವನಿಗೆ. ಸತ್ ಪ್ರಾಪ್ತಿ ಅಂದರೆ ಸತ್ತ, ಕನ್ನಡದ ಸತ್ತ ಅಲ್ಲ ಅದು. ಸತ್ ಅಂದರೆ ಪರಮಾತ್ಮ, ಪ್ರಾಪ್ತಿ, ಪರಮಾತ್ಮನನ್ನು ಪಡೆಯುವಂಥದ್ದು ಉಂಟಾಗ್ತದೆ. ಪರಮಾತ್ಮನನ್ನು ಪಡೆಯುವುದು ಅಂದರೆ ಎಲ್ಲಿಯೋ ಹೋಗಿ ಪಡೆಯುವಂಥದ್ದಲ್ಲ, ಈಗಲೇ ಇದ್ದುಕೊಂಡಿರುವ ಪರಮಾತ್ಮನ ಸ್ವರೂಪದ ಅನಾವರಣ ಆಗ್ತದೆ ಅಷ್ಟೆ. ಆವರಣ ಆಗಿತ್ತು, ಅದು ಅನಾವರಣ ಆಗುವಂಥದ್ದೇ ಮೋಕ್ಷ. ಮೋಕ್ಷ ಎನ್ನುವುದಕ್ಕೆ ಶ್ರೀಮದ್ ಭಾಗವತದಲ್ಲಿ ಮುಕ್ತಿ ಹಿತ್ವಾ ಅನ್ಯಥಾ ರೂಪಂ ಸ್ವರೂಪೇಣ ಅವಸ್ಥಿತಿ ಅಂತ ಹೇಳಿದ್ದಾರೆ. ನಮ್ಮ ಅನ್ಯಥಾ ರೂಪವನ್ನು ಬಿಟ್ಟು ಸ್ವಸ್ವರೂಪದಲ್ಲಿ ನೆಲೆ ನಿಲ್ಲುವುದಕ್ಕೆ ಹೆಸರು ಮುಕ್ತಿ ಅಂತ. ಈಗಾಗಲೇ ಇದ್ದುಕೊಂಡಿರುವ ನಮ್ಮ ನಿಜ ಸ್ವರೂಪವು ಬುದ್ಧಿಯಲ್ಲಿ ಅಜ್ಞಾನದ ಕಾರಣದಿಂದಾಗಿ ಮುಚ್ಚಿಕೊಂಡಿತ್ತು. ಅದು ನಮಗೆ ಅರ್ಥವಾಗುವಂಥದ್ದು ಏನು? ನಾನು ಎಂದೆಂದು ಮುಕ್ತನಾಗಿಯೇ ಇದ್ದೆನು ಅಂತ ಅರ್ಥವಾಗುವುದೇ ಸದ್ಗತಿ. ಹಾಗಾದರೆ ಇನ್ನೊಂದು ಲೋಕಕ್ಕೆ ಹೋಗಿ ಮುಕ್ತಿ ಅಂತ ಹೇಳ್ತಾರಲ್ಲ, ಅದಕ್ಕೇನರ್ಥ? ಅದು ಇದೆ. ಅದನ್ನು ಕ್ರಮಮುಕ್ತಿ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಕ್ರಮಮುಕ್ತಿ ಅಂದರೆ ಉಪಾಸಕರಿಗೆ ಆಗುವ ಮುಕ್ತಿ. ಅದು ಜೀವನ ಪರ್ಯಂತ ನಿಷ್ಕಾಮವಾಗಿ ಪರಮಾತ್ಮನ ಉಪಾಸನೆ ಮಾಡಿದವನಿಗೆ, ಈಶ್ವರನ ಉಪಾಸನೆ ಮಾಡಿದವನಿಗೆ ದೇಹ ಬಿಡುವ ಕೊನೆಯ ಕಾಲದಲ್ಲಿ ಈಶ್ವರನ ಸ್ಮರಣೆಯಾಗಿ ಅವನ ಲೋಕಕ್ಕೆ ಅವನು ಹೋಗ್ತಾನೆ ಅಂತ. ವೈಕುಂಠ ಲೋಕ, ಶಿವಲೋಕ, ಬ್ರಹ್ಮಲೋಕ ಈ ಶಬ್ದಗಳಿಂದ ಕರೆದಿದ್ದಾರೆ. ಅದೊಂದು ಲೋಕ ಇದೆ, ಅತ್ಯಂತ ಶ್ರೇಷ್ಠವಾದ ಉತ್ತಮವಾದ ಲೋಕ. ಅಲ್ಲಿ ಪರಮಾತ್ಮನು ಅಂದರೆ ಸಗುಣ ಬ್ರಹ್ಮನಾದಂತಹ ಚತುರ್ಮುಖ ಬ್ರಹ್ಮದೇವರು ಅಲ್ಲಿರ್ತಾರೆ. ಅವರ ಸನ್ನಿಧಿಯಲ್ಲಿ ಇವನು ಸಾಕಷ್ಟು ಸಮಯ ಕಳೀತಾನೆ ಮತ್ತು ಆ ಚತುರ್ಮುಖ ಬ್ರಹ್ಮದೇವನೇ ಇವನಿಗೆ ಜ್ಞಾನ ಉಪದೇಶ, ತತ್ವಮಸಿ ಮಹಾವಾಕ್ಯದ ಉಪದೇಶವನ್ನು ಮಾಡ್ತಾನೆ. ಆ ಶ್ರವಣ ಮನ ನಿಧಿಧ್ಯಾಸನದಿಂದ ಅಲ್ಲಿ ಅವನು ಮುಕ್ತಿಯನ್ನು, ಜೀವನ್ಮುಕ್ತಿಯನ್ನು ಪಡಿತಾನೆ.
ಅಲ್ಲಿ ಅವನು ಆತ್ಯಂತಿಕ ಕೈವಲ್ಯವನ್ನು ಪಡೀತಾನೆ. ಅದಕ್ಕೆ ಕ್ರಮಮುಕ್ತಿ ಅಂತ ಹೇಳ್ತಾರೆ. ಅದಕ್ಕೆ ಗಮನ ಅಂತಿದೆ, ಹೋಗೋದು ಅಂತ ಇದೆ ಅದರಲ್ಲಿ. ಆದರೆ ಈ ಸ್ವಸ್ವರೂಪ ಜ್ಞಾನದಿಂದ ಉಂಟಾಗುವ ಮುಕ್ತಿಗೆ ಜೀವನ್ಮುಕ್ತಿ ಅಂತ ಹೇಳ್ತಾರೆ. ಬದುಕಿರುವಾಗಲೇ ಬಂಧನದಿಂದ ಬಿಡುಗಡೆಯಾಗೋದು, ಅಲ್ಲಿ ಹೋಗುವಂಥದ್ದೇನೂ ಇಲ್ಲ. ಈಗ ಮಡಿಕೆಯಪ್ಪ, ಮಡಿಕೆಗೆ ಒಳಗಡೆಗೆ ಒಂದು ಆಕಾಶ ಇದೆ, ಒಂದು ಸ್ಪೇಸ್ ಇದೆ. ಅದು ತಿಳ್ಕೊಂಡಿದೆ ನಾನು ಬಂಧಿತನಾಗಿದ್ದೇನೆ ಮಡಿಕೆಯ ಒಳಗಡೆಗೆ ಅಂತ ಅದು ಯೋಚನೆ ಮಾಡಿದರೆ ಅದಕ್ಕೆ ಮೋಕ್ಷ ಕೊಡುವುದು ಹೇಗೆ? ಮಡಿಕೆ ಒಡೆದು ಬಿಟ್ಟರೆ ಮೋಕ್ಷ ಸಿಕ್ತು ಅಂತ ಹೇಳೋಣ ಉದಾಹರಣೆಗೆ. ಮಡಿಕೆ ಒಡೆದಾಗ ಅದಕ್ಕೆ ಬಿಡುಗಡೆ ಹೇಗಾಯಿತು? ಬಿಡುಗಡೆ ಆಗಲಿಲ್ಲ ಅದಕ್ಕೆ. ಆ್ಯಕ್ಚುಲಿ ಮಡಿಕೆ ಇದ್ದಾಗಲೂ ಕೂಡ ಮಹಾಕಾಶದೊಟ್ಟಿಗೆ ಒಂದಾಗಿ ಇತ್ತು. ಮಡಿಕೆ ಒಡೆದು ಹೋದ್ಮೇಲೂ ಕೂಡ ಮಹಾಕಾಶದ ಒಟ್ಟಿಗೆ ಇದೆ ಅದು. ಮಹಾಕಾಶದಿಂದ ಯಾವ ಕಾರಣದಿಂದಲೂ ಅದು ಬೇರೆ ಆಗಿರಲೇ ಇಲ್ಲ. ಹಾಗಾದರೆ ಮಡಿಕೆ ಎಂಬ ಉಪಾಧಿಯ ಕಾರಣದಿಂದ ಬೇರೆತನದ ಒಂದು ಭಾವ ಅದು ಬರ್ತದೆ. ಅದು ಮಡಿಕೆ ಎಂಬ ಉಪಾಧಿ ದೃಷ್ಟಿಯಿಂದ ನೋಡಿದ್ರಿಂದ, ನೀವು ಉಪಾಧಿಯನ್ನು ಬದಿಗೆ ಸರಿಸಿ ಬರೀ ಆಕಾಶವನ್ನಷ್ಟೇ ನೋಡಿದರೆ ಅಲ್ಲಿ ಮಹಾಕಾಶಕ್ಕೂ ಘಟಾಕಾಶಕ್ಕೂ ಯಾವ ವ್ಯತ್ಯಾಸವೇ ಇಲ್ಲ. ಹಾಗೆಯೇ ನಾವು ಉಪಾಧಿ ದೃಷ್ಟಿಯಿಂದ ಆತ್ಮನನ್ನು ನೋಡ್ತಾ ಇರೋದರಿಂದ ನಾವು ಬದ್ಧರು ಎಂಬ ಭಾವನೆ ನಮಗಿದೆ. ನಮಗೆ ಮೋಕ್ಷ ಬೇಕು ಅಂತಲೂ ಅನಿಸ್ತದೆ. ಉಪಾಧಿ ದೃಷ್ಟಿಯನ್ನು ಬಿಟ್ಟು ಕೇವಲ ಸಾಕ್ಷಿಯನ್ನು, ಆತ್ಮವನ್ನು ಗಮನಿಸಿದರೆ ಗೊತ್ತಾಗುತ್ತದೆ ಅದೆಂದೆಂದೂ ಮುಕ್ತವಾಗಿಯೇ ಇತ್ತು. ಜಲೇ ಜಲಂ ವಿಯದ್ವ್ಯೋಮ್ನಿಹಿ ತೇಜಸ್ತೇಜಸಿ ವಾಯಥ ಅಂತ ಶಂಕರರು ಕರೆಯುವ ಹಾಗೆ ಆ ಒಂದು ಏನು ಅಲೆ ಅನ್ನುವಂಥದ್ದು, ತಾನು ಬಂಧಿತನಾಗಿದ್ದೇನೆ, ಹುಟ್ಟಿದ್ದೇನೆ ಅಂತ ತಿಳ್ಕೊಂಡ್ರೆ ಅದಕ್ಕೆ ಬಿಡುಗಡೆ ಏನು ಉಪಾಯ ಏನೋ? ಏನಿಲ್ಲ, ತಾನು ನೀರು ಅಂತ ತಿಳ್ಕೊಳ್ಳೋದಷ್ಟೆ. ನಾನು ನಾಮರೂಪಾತ್ಮಗಳಿಂದ ತೋರುತ್ತಾ ಇರುವಾಗಲೂ ಕೂಡ ಸ್ವರೂಪದಿಂದ ನನಗೆ ಯಾವುದೇ ಖಿನ್ನತೆಯು ಭಿನ್ನತೆಯು ಉಂಟಾಗಲಿಲ್ಲ ಎಂಬಂತಹ ಒಂದು ಸ್ಪಷ್ಟವಾದ ಅರಿವು, ಇದೇ ಮೋಕ್ಷ, ಅದೇ ಸದ್ಗತಿ. ಆದ್ದರಿಂದ ಸದ್ಗತಿ ಅನ್ನುವಂಥದ್ದು ಯಾವುದೋ ಒಂದು ಲೋಕಕ್ಕೆ ಹೋಗಿ ಪಡೆಯುವಂಥದ್ದಲ್ಲ, ಅದು ಹಾಗೂ ಇದೆ. ಸದ್ಗತಿ ಎಂಬ ಶಬ್ದ ಸಾಮಾನ್ಯವಾಗಿ ಒಬ್ಬರು ವ್ಯಕ್ತಿ ಸತ್ತಾಗ ಅವರು ಸದ್ಗತಿಯನ್ನು ಪಡೆದರು ಅಥವಾ ಅವರು ಸದ್ಗತಿಯನ್ನು ಪಡೆಯುವುದಕ್ಕಾಗಿ ನಾವು ಶ್ರಾದ್ದಾದಿಗಳನ್ನು ಮಾಡಬೇಕು, ಈ ಶಬ್ದಗಳೆಲ್ಲ ಇದೆ. ಅಲ್ಲಿ ಸದ್ಗತಿ ಅಂದರೆ ಉತ್ತಮ ಲೋಕದ ಪ್ರಾಪ್ತಿ ಅಂತ. ಎಲ್ಲ ಸತ್ ಎಂಬ ಶಬ್ದ ಉತ್ತಮ, ಯೋಗ್ಯ, ಶ್ರೇಷ್ಠ ಎಂಬ ಅರ್ಥದ ತಕ್ಕೊಂಡು, ಗತಿ ಅಂದರೆ ಪ್ರಾಪ್ತಿ, ಅಂದರೆ ಸ್ವರ್ಗಲೋಕ ಪ್ರಾಪ್ತಿಯೋ ಅಥವಾ ವೈಕುಂಠ ಲೋಕ ಪ್ರಾಪ್ತಿಯೋ, ಇದಕ್ಕೆ ಸದ್ಗತಿ ಅಂತ ಹೇಳ್ತಾರೆ. ಈಗ ಇತ್ತೀಚಿನ ದಿನಗಳ rest in peace, RIP ಅಂತ ಬರೀತಾರೆ. ಆ ರೆಸ್ಟ್ ಇನ್ ಪೀಸ್ ಅನ್ನುವಂಥದ್ದು ಅದು ನಮ್ಮ ಸಂಸ್ಕೃತಿಯ ಶಬ್ದ ಅಲ್ಲ ಅದು. ಅಂದರೆ ಕ್ರಿಶ್ಚಿಯಾನಿಟಿಯಲ್ಲಿ ಒಬ್ಬ ವ್ಯಕ್ತಿ ಸತ್ತಾಗ ಅವರನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಹೆಣವನ್ನು ಅದನ್ನು ಹೂಳ್ತಾರಂತೆ.
ಅಂದರೆ ಮುಂದೊಂದು ಸಮಯದಲ್ಲಿ ಅದಕ್ಕೆ ಅಂತ ಡೂಮ್ಸ್ ಡೇನ ಎಂಥದ್ದು ಅಂತ ಹೇಳ್ತಾರೆ.
ಹಾಂ ಹೌದು, ಜೀಸಸ್ ವಾಪಸ್ ಬರ್ತಾರೆ.
ಅದೊಂದು ಆ ಜೀಸಸ್ ವಾಪಸ್ ಬಂದು ಎಲ್ಲ ಸತ್ತಂಥ ಜೀವರನ್ನು ಕರೆದು ಅಲ್ಲಿ ಅವ್ರದ್ದು ಮೇಲೆ ಕರ್ಕೊಂಡು ಹೋಗ್ತಾನೆ ಅಂತ.
ಮೇಲ್ಕ.
ಅಲ್ಲಿ ತನಕ ನೀನು ಶಾಂತವಾಗಿರು, ಇಲ್ಲೇ ಶಾಂತವಾಗಿರೋದು, ರೆಸ್ಟ್ ಇನ್ ಪೀಸ್, ಶಾಂತವಾಗಿ ಮಲ್ಕೋ ಅಂತ ಹೇಳೋದಕ್ಕೆ. ನಮ್ಮವರು ತುಂಬ ಎಲ್ಲ ಬೇರೆಯವ್ರದ್ದು ಕಾಪಿ ಮಾಡ್ತಾರೆ ಯೋಚನೆ ಮಾಡಿದೇನೆ. ಆದ್ದರಿಂದ ನಮ್ಮಲ್ಲೇನಾದರೂ ಹೇಳೋದಿದ್ರೆ ಏನು ಹೇಳಬೇಕು ಅಂದರೆ, ಸದ್ಗತಿ ಪ್ರಾಪ್ತಿಯಾಗಲಿ, ಭಗವಂತನ ಪಾದ, ವೈಕುಂಠ ಗಮನ ಮುಂತಾದ ಶಬ್ದಗಳನ್ನು ಬಳಸಬಹುದೇ ಹೊರತು ಅಂತಹ ಏನು ಬೇರೆ ಚಿಂತನೆಗಳು ನಮಗೆ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಶಬ್ದ ಇದೇನು ಕೊರತೆಯೇ ಇಲ್ಲ, ಅಂತಹ ಅನೇಕ ಶಬ್ದ ಪುಂಜಗಳೇ ಇದೆ. ಆದ್ದರಿಂದ ಸದ್ಗತಿ ಎಂಬ ಶಬ್ದಕ್ಕೆ ಉತ್ತಮ ಲೋಕದ ಪ್ರಾಪ್ತಿ ಅಥವಾ ಉತ್ತಮ ಜೀವವನ್ನು ಪಡೆದುಕೊಳ್ಳೋದು ಸದ್ಗತಿನೇ ಆಗ್ತದೆ. ಒಬ್ಬನ ಸತ್ತ ಮೇಲೆ ಉತ್ತಮ ಸ್ವರ್ಗಲೋಕಕ್ಕೆ ಹೋಗಿ ತದನಂತರ ಒಂದು ಉತ್ತಮ ಜೀವವಾಗಿ ಭಗವದ್ಗೀತೆ 6ನೇ ಅಧ್ಯಾಯದಲ್ಲಿ ಯೋಗಭೃಷ್ಟನಾಗಿ ಹುಟ್ಟುತ್ತಾನೆ ಅಂತ ಹೇಳುವ ಹಾಗೆ ಅದು ಸದ್ಗತಿಯೇ. ಉತ್ತಮ ಗತಿ, ಗಮನ ಅಂತ ಹೋಗುವಿಕೆ ಎಂಬ ಅರ್ಥದಲ್ಲಿ ಕೂಡ ಬಳಕೆಯಾಗಿದೆ. ಆದರೆ ಇಲ್ಲಿ ನಿಜವಾದ ಸದ್ಗತಿ ಯಾವುದಪ್ಪ ಅಂದರೆ ತನ್ನ ಜೀವನದ ಆತ್ಯಂತಿಕ ಗುರಿಯಾದಂತಹ ಮೋಕ್ಷವನ್ನು ಪಡೆಯುವಂಥದ್ದು, ಹುಟ್ಟು ಸಾವುಗಳಿಲ್ಲದ ಸ್ಥಿತಿಯನ್ನು ಪಡೆಯುವಂಥದ್ದು, ಅದೇ ನಿಜವಾದ ಸದ್ಗತಿ. ಆದ್ದರಿಂದ ಆ ಸದ್ಗತಿಗೆ ಮೂಲ ಆಧಾರ ಯಾವುದು? ಸನ್ಮಾರ್ಗ. ನಮ್ಮ ನಡೆಯಲ್ಲಿ, ನಮ್ಮ ನುಡಿಯಲ್ಲಿ, ನಮ್ಮ ವಿಚಾರದಲ್ಲಿ ಶಾಸ್ತ್ರ ಸಮ್ಮತವಾದ ಒಂದು ಆಚರಣೆಗಳು ಬಂದರೆ ಅದೇ ಸಾಧನೆಯ ಆರಂಭದ ಹೆಜ್ಜೆ. ಸಾಧನೆ ಎಲ್ಲಿಂದ ಆರಂಭ ಮಾಡಬೇಕು ಅಂತ ಯಾರಾದರೂ ಕೇಳಿದರೆ ಸನ್ಮಾರ್ಗದಿಂದ ಆರಂಭ ಮಾಡಬೇಕು, ಧರ್ಮ ಮಾರ್ಗದಿಂದ ಆರಂಭ ಮಾಡಬೇಕು, ಅಲ್ಲಿ ತನ್ನನ್ನು ತಿದ್ದಿಕೊಳ್ಬೇಕು. ತದನಂತರ ಮುಂದಿನ ಹೆಜ್ಜೆ ಕರ್ಮಯೋಗ, ಉಪಾಸನಾ ಯೋಗ, ಜ್ಞಾನಯೋಗ ಇವುಗಳೆಲ್ಲ ಬರುವಂಥದ್ದು. ಅದರ ಆಧಾರ ಯಾವುದಪ್ಪ ಅಂದರೆ ಧರ್ಮ ಅಥವಾ ಸನ್ಮಾರ್ಗ. ಅದು ಆಚಾರ ಮತ್ತು ವಿಚಾರ ಅಂತಲೂ ಕರಿಬಹುದು. ಸನ್ಮಾರ್ಗವನ್ನು ಆಚಾರ ಅಂತನೂ, ಸನ್ಮತಿಯನ್ನು ವಿಚಾರ ಅಂತಲೂ ಕರಿಬಹುದು. ಆಚಾರ ವಿಚಾರ ಅನ್ನುವಂಥದ್ದು ಒಂದು ಪಕ್ಷಿಯ ಎರಡು ರೆಕ್ಕೆಗಳಿದ್ದ ಹಾಗೆ. ಒಬ್ಬ ವ್ಯಕ್ತಿಯ ಬದುಕಿನಲ್ಲಿ ಆಚಾರ ಮಾಡುವಾಗ ವಿಚಾರ ಸಹಿತವಾಗಿರಬೇಕು, ಸನ್ಮತಿ ಸಹಿತವಾದ ಸದಾಚಾರಿಯಾಗಿರಬೇಕು ಅವನು. ಒಂದು ರೆಕ್ಕೆಯಲ್ಲಿ ಪಕ್ಷಿ ಹೇಗೆ ಹಾರ್ಲಿಕ್ಕೆ ಸಾಧ್ಯವಿಲ್ವೋ ಹಾಗೆ ಬರೀ ಆಚಾರ ಅಷ್ಟೇ ನಡ್ಕೊಂಡೋಗಿ ವಿಚಾರ ಇಲ್ಲದಾಗಿದ್ದರೆ ನಾವು ಎಲ್ಲೋ ಒಂದು ಕಡೆಗೆ ಚ್ಯುತರಾಗ್ತೇವೆ. ಸ್ವಾಮಿ ಚಿನ್ಮಯಾನಂದರು ಹೇಳುವ ಹಾಗೆ ವಿಚಾರವಿಲ್ಲದ ಆಚಾರ ಡಂಭಾಚರಣೆಗೆ ಕಾರಣ ಆದೀತು, ಅಂಧಶ್ರದ್ಧೆಗೆ ಕಾರಣ ಆದೀತು. ಮತ್ತು ಬರೀ ವಿಚಾರ ಆಚಾರರಹಿತವಾದದ್ರಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಆಚಾರ ವಿಚಾರಗಳೆಂಬ ಎರಡು ಪಕ್ಷಗಳನ್ನಿಟ್ಟುಕೊಂಡ ಪಕ್ಷಿ ತನ್ನ ಸಾಧನೆಯ ಯಾತ್ರೆಯನ್ನು ಸುಗಮವಾಗಿ ನಡೆಸುವ ಹಾಗೆ ಸನ್ಮಾರ್ಗ, ಸನ್ಮತಿ, ಸದ್ಭಕ್ತಿ ಮತ್ತು ಸದ್ಗತಿಯ ಈ ಸಾಧನಾ ಕ್ರಮವು ಮನುಷ್ಯನಿಗೆ ಶ್ರೇಯಸ್ಕರವಾಗಿದೆ ಅಂತ ಹೇಳ್ತಾ ಇವತ್ತಿನ ಸತ್ಸಂಗ ಅತ್ಯಂತ ಆನಂದದಾಯಕವಾಗಿತ್ತು, ಸನ್ಮಾರ್ಗ ಸನ್ಮತಿಯನ್ನು ಒಳಗೊಂಡಿತ್ತು. ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ.